ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಮೂರನೇ ತರಗತಿಯ ಅಧ್ಯಾಯ ನಾಲ್ಕು ವ್ಯವಕಲನ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು ಬಿಡಿಸೋಣ. ಪ್ರಶ್ನೆ ಒಂದು, ರಕ್ಷಿತಾಳ ಬಳಿ ಎರಡು ನೂರ ಅರವತ್ತೈದು ರೂಪಾಯಿಗಳಿವೆ. ಅಶೋಕನ ಬಳಿ ಒಂದು ನೂರ ಮೂವತ್ತ್ನಾಲ್ಕು ರೂಪಾಯಿಗಳಿವೆ. ಯಾರ ಬಳಿ ಹೆಚ್ಚು ಹಣವಿದೆ? ಎಷ್ಟು ಹೆಚ್ಚು ಹಣವಿದೆ? ಇಲ್ಲಿ ಮೊದಲು ರಕ್ಷಿತಾಳ ಬಳಿಯಿರುವ ರೂಪಾಯಿಗಳನ್ನು ಇಲ್ಲಿ ಎರಡು ನೂರ ಅರವತ್ತೈದು ಅಂತ ಬರೆದಿದ್ದಾರೆ. ನಂತರ ಇದರ ಕೆಳಗಡೆ ಅಶೋಕನ ಬಳಿಯಿರುವ ರೂಪಾಯಿಗಳು ಒಂದು ನೂರ ಮೂವತ್ತ್ನಾಲ್ಕು. ಇಲ್ಲಿ ಬಿಡಿ ಸ್ಥಾನದಲ್ಲಿ ಐದು, ಹತ್ತರ ಸ್ಥಾನದಲ್ಲಿ ಆರು, ನೂರರ ಸ್ಥಾನದಲ್ಲಿ ಎರಡು ಹಾಗೂ ಇದು ಕೂಡ ಬಿಡಿ ಹತ್ತು ಹಾಗೂ ನೂರರ ಸ್ಥಾನದಲ್ಲಿ ಬರೆದಿದ್ದಾರೆ. ಇಲ್ಲಿ ನಾವು ಏನು ಮಾಡೋಣ, ವ್ಯ ಐದರಲ್ಲಿ ನಾಲ್ಕನ್ನು ನಾವು ಕಳೆಯೋಣ. ಐದರಲ್ಲಿ ನಾಲ್ಕು ಕಳೆದರೆ ಒಂದು, ಆರರಲ್ಲಿ ಮೂರು ಕಳೆದರೆ ಮೂರು, ಎರಡರಲ್ಲಿ ಒಂದು ಕಳೆದರೆ ಒಂದು. ಹೆಚ್ಚು ಹಣ ಉಳ್ಳವರು ಯಾರು? ರಕ್ಷಿತಾ. ಹೆಚ್ಚಾಗಿರುವ ಹಣ ಡ್ಯಾಶ್ ರೂಪಾಯಿಗಳು. ಇಲ್ಲಿ ನಾವು ಒಂದು ನೂರ ಮೂವತ್ತೊಂದು ಹೆಚ್ಚಾಗಿರುವ ಹಣಗಳು, ಇಲ್ಲಿ ಒಂದು ನೂರ ಮೂವತ್ತೊಂದು ರೂಪಾಯಿಗಳು. ನೆಕ್ಸ್ಟ್ ಪ್ರಶ್ನೆ ಎರಡು, ವಿಕಾಸ್ ಮೂರು ನೂರ ಇಪ್ಪತ್ತೈದು ಪುಟಗಳಿರುವ ಪುಸ್ತಕವನ್ನು ಓದುತ್ತಿದ್ದಾನೆ. ಈಗಾಗಲೇ ಎರಡು ನೂರ ಇಪ್ಪತ್ತ್ನಾಲ್ಕು ಪುಟಗಳನ್ನು ಓದಿ ಮುಗಿಸಿದ್ದಾನೆ. ಹಾಗಾದರೆ ಅವನು ಓದಲು ಬಾಕಿಯಿರುವ ಪುಟಗಳೆಷ್ಟು? ಇಲ್ಲಿ ನಾವು ಏನು ಮಾಡೋಣ, ಈ ಮೂರು ನೂರ ಇಪ್ಪತ್ತೈದನ್ನು ಬಿಡಿ ಹತ್ತು ಹಾಗೂ ನೂರರ ಸ್ಥಾನದಲ್ಲಿ ಬರೆದುಕೊಳ್ಳೋಣ. ಮೂರು ನೂರ ಇಪ್ಪತ್ತೈದು. ಇಲ್ಲಿ ಏನು ಮಾಡೋಣ, ನಾವು ಎರಡು ನೂರ ಇಪ್ಪತ್ತ್ನಾಲ್ಕನ್ನು ಇಲ್ಲಿ ಕೆಳಗಡೆ ಬರೆಯೋಣ. ಇಲ್ಲಿ ನಾವು ವ್ಯವಕಲನವನ್ನು ಮಾಡಬೇಕು. ಐದರಲ್ಲಿ ನಾಲ್ಕು ಕಳೆದರೆ ಒಂದು, ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ, ಮೂರರಲ್ಲಿ ಎರಡು ಕಳೆದರೆ ಒಂದು. ಉತ್ತರ ಒಂದು ನೂರ ಒಂದು. ಆದ್ದರಿಂದ ವಿಕಾಸ್ ಓದಲು ಬಾಕಿ ಇರುವ ಪುಟಗಳು ಎಷ್ಟು? ಒಂದು ನೂರ ಒಂದು. ಪ್ರಶ್ನೆ ಮೂರು, ರಮ್ಯ ಮತ್ತು ಸೌಮ್ಯ ಏಳನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಪಡೆದಿರುವ ಅಂಕಗಳು ಅವರ ಕೈಯಲ್ಲಿವೆ. ಯಾರಿಗೆ ಕಡಿಮೆ ಅಂಕ ಬಂದಿದೆ? ಎಷ್ಟು ಕಡಿಮೆ ಅಂಕ ಬಂದಿದೆ? ಇಲ್ಲಿ ರಮ್ಯಾ ಮೂರು ನೂರ ಎಂಬತ್ತಾರು ಅಂಕಗಳನ್ನು ಪಡೆದಿದ್ದಾಳೆ. ಸೌಮ್ಯ ನಾಲ್ಕು ಸೌಮ್ಯ ನಾಲ್ಕುನೂರ ತೊಂಬತ್ತೊಂದು ಅಂಕಗಳನ್ನು ಪಡೆದಿದ್ದಾಳೆ. ನಾವಿಲ್ಲೇನು ಮಾಡೋಣ, ಈ ನಾಲ್ಕುನೂರ ತೊಂಬತ್ತೊಂದನ್ನು ಇಲ್ಲಿ ಬಿಡಿ ಹತ್ತು ಹಾಗೂ ನೂರರ ಸ್ಥಾನದಲ್ಲಿ ಬರೆದಿದ್ದೇವೆ. ಇದರ ಕೆಳಗಡೆ ಮೂರು ನೂರ ಎಂಬತ್ತಾರನ್ನು ನಾವು ಮೈನಸ್ ಮಾಡಿಕೊಳ್ಳಬೇಕು. ಇಲ್ಲಿ ಒಂದರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವೇನು ಮಾಡೋಣ, ಇಲ್ಲಿ ಏನು ಮಾಡೋಣ, ನಾವು ಒಂದರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂಬತ್ತರ ಮೇಲೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಎಷ್ಟಾಗುತ್ತೆ? ಹನ್ನೊಂದು ಆಗುತ್ತೆ. ಈ ಹನ್ನೊಂದರಲ್ಲಿ ನಾವು ಆರನ್ನು ಕಳೆಯಬೇಕು. ಹನ್ನೊಂದರಲ್ಲಿ ಆರು ಕಳೆದರೆ ಐದು. ಇಲ್ಲಿ ಒಂಬತ್ತು ಹಾಗೂ ಇಲ್ಲಿ ಎಂಟಿದೆ. ಒಂಬತ್ತರಲ್ಲಿ ಎಂಟು ಕಳೆದರೆ ಒಂದು, ಒಂದರಲ್ಲಿ ಕೈಲ ಒಂದು ಕಳೆದರೆ ಸೊನ್ನೆ. ಇಲ್ಲಿ ನಾಲ್ಕರಲ್ಲಿ ಮೂರು ಕಳೆದರೆ ಒಂದು. ಉತ್ತರ ಒಂದು ನೂರ ಐದು. ಕಡಿಮೆ ಅಂಕ ಪಡೆದವಳು ಯಾರು? ರಮ್ಯಾ. ಇಲ್ಲಿ ರಮ್ಯಾ ಅಂತ ಬರೆಯೋಣ. ಪಡೆದ ಕಡಿಮೆ ಅಂಕಗಳು ಒಂದು ನೂರ ಐದು. ನೆಕ್ಸ್ಟ್ ಪ್ರಶ್ನೆ ನಾಲ್ಕು, ರಮೇಶ್ ಮತ್ತು ಹರೀಶ್ ಹಾಲು ವ್ಯಾಪಾರಿಗಳು. ಅವರು ಎಷ್ಟು ಹಾಲು ಮಾರುತ್ತಿದ್ದಾರೆಂದು ಹಾಲಿನ ಪಾತ್ರೆಯ ಮೇಲೆ ಬರೆಯಲಾಗಿದೆ. ಯಾರು ಹೆಚ್ಚು ಹಾಲು ಮಾರುತ್ತಿದ್ದಾರೆ? ಎಷ್ಟು ಹೆಚ್ಚು ಹಾಲು ಮಾರುತ್ತಿದ್ದಾರೆ? ಹರೀಶ್ ಎರಡು ನೂರ ಅರವತ್ತ್ನಾಲ್ಕು ಲೀಟರ್ ಮಾರುತ್ತಿದ್ದಾನೆ ಹಾಲು. ರಮೇಶ್ ಮೂರು ನೂರ ಹದಿನೈದು ಲೀಟರ್ ಹಾಲು ಮಾರುತ್ತಿದ್ದಾನೆ. ಇಲ್ಲಿ ನಾವೇನು ಮಾಡೋಣ, ಈ ಮೂರು ನೂರ ಹದಿನೈದನ್ನು ಇಲ್ಲಿ ಮೇಲೆ ಬರೆದುಕೊಳ್ಳೋಣ. ಮೂರು ನೂರ ಹದಿನೈದು ಬಿಡಿ ಹತ್ತು ಹಾಗೂ ನೂರರ ಸ್ಥಾನದಲ್ಲಿ. ಇದರ ನಂತರ ಇದರ ಕೆಳಗಡೆ ಎರಡು ನೂರ ಅರವತ್ತ್ನಾಲ್ಕು. ಇಲ್ಲಿ ನಾವು ಈ ಲೆಕ್ಕವನ್ನು ವ್ಯವಕಲನ ಮಾಡಬೇಕು. ಐದರಲ್ಲಿ ನಾಲ್ಕು ಕಳೆದರೆ ಒಂದು, ಒಂದರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಏಕೆಂದರೆ ಈ ಮೇಲಿನ ಸಂಖ್ಯೆಗಿಂತ ಕೆಳಗಿನ ಸಂಖ್ಯೆ ದೊಡ್ಡದು ಇದೆ. ಹಾಗಾಗಿ ನಾವೇನು ಮಾಡೋಣ, ಈ ಮೂರರ ಮೇಲೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಒಂದು ಇದ್ದಿದ್ದು ಹನ್ನೊಂದು ಆಗುತ್ತೆ. ಈ ಹನ್ನೊಂದರಲ್ಲಿ ನಾವು ಆರು ಕಳೆದರೆ ಎಷ್ಟು ಉಳಿಯುತ್ತೆ? ಐದು. ಮೂರರಲ್ಲಿ ಎರಡು ಕಳೆದರೆ ಒಂದು, ಈ ಒಂದರಲ್ಲಿ ಈ ಕೈಲ ಒಂದು ಕಳೆದರೆ ಸೊನ್ನೆ. ಉತ್ತರ ಐವತ್ತೊಂದು. ಹೆಚ್ಚು ಹಾಲು ಮಾರುತ್ತಿರುವವನು ಯಾರು? ರಮೇಶ. ಇಲ್ಲಿ ರಮೇಶ ಅಂತ ಬರೆಯೋಣ.
ಅವನು ಡ್ಯಾಶ್ ಲೀಟರ್ ಹಾಲು ಹೆಚ್ಚು ಮಾರುತ್ತಿದ್ದಾನೆ. ಇಲ್ಲಿ ನಾವು ಬರೆಯೋಣ ಐವತ್ತೊಂದು. ಅವನು ಐವತ್ತೊಂದು ಲೀಟರ್ ಹಾಲು ಹೆಚ್ಚು ಮಾರುತ್ತಿದ್ದಾನೆ. ಪ್ರಶ್ನೆ ಐದು, ರಾಜೇಶ್ ಮತ್ತು ಶಿಲ್ಪಾ ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದಾರೆ. ಅವರು ಪಡೆದಿರುವ ಟಿಕೆಟ್ಗಳು ಇಲ್ಲಿವೆ. ರಾಜೇಶ್ನ ಟಿಕೆಟ್ ಸಂಖ್ಯೆ ಎಂಟು ನೂರ ಇಪ್ಪತ್ತೇಳು, ಶಿಲ್ಪಾಳ ಟಿಕೆಟ್ ಸಂಖ್ಯೆ ಏಳುನೂರ ಅರವತ್ತ್ನಾಲ್ಕು. ಹಾಗಾದರೆ ಅವರಿಬ್ಬರ ಟಿಕೆಟ್ ಸಂಖ್ಯೆಗಳ ವ್ಯತ್ಯಾಸವೆಷ್ಟು? ಇಲ್ಲಿ ನಾವು ಮೊದಲು ಎಂಟು ನೂರ ಇಪ್ಪತ್ತೇಳನ್ನು ಬರೆದುಕೊಳ್ಳೋಣ. ಇದರ ಕೆಳಗಡೆ ಏಳುನೂರ ಅರವತ್ತ್ನಾಲ್ಕು. ಏಳರಲ್ಲಿ ನಾಲ್ಕು ಕಳೆದರೆ ಮೂರು, ಎರಡರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ನಾವು ತೆಗೆದುಕೊಳ್ಳೋಣ. ಇದು ಎರಡು ಇದ್ದಿದ್ದು ಎಷ್ಟಾಗತ್ತೆ? ಹನ್ನೆರಡು ಆಗತ್ತೆ. ಈ ಹನ್ನೆರಡರಲ್ಲಿ ಆರು ಕಳೆದರೆ ಆರು, ಎಂಟರಲ್ಲಿ ಏಳು ಕಳೆದರೆ ಒಂದು ಉಳಿತು. ಈ ಒಂದರಲ್ಲಿ ಕೈಲ ಒಂದು ಕಳೆದರೆ ಸೊನ್ನೆ. ಉತ್ತರ ಅರವತ್ತ್ಮೂರು. ಆದ್ದರಿಂದ ರಾಜೇಶ್ ಮತ್ತು ಶಿಲ್ಪಾರ ಟಿಕೆಟ್ ಸಂಖ್ಯೆಗಳ ವ್ಯತ್ಯಾಸ ಎಷ್ಟು? ಅರವತ್ತ್ಮೂರು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.